ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಹೊಸ್ತಿಲು ಪೂಜೆ ಹೇಗೆ ಮಾಡ್ಕೊಳ್ಳೋದು, ಸೊ ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಹೇಗೆ ಹೊಸ್ತಿಲನ್ನ ಪೂಜೆ ಮಾಡ್ಕೋಬೇಕು, ಹೊಸ್ತಿಲು ಪೂಜೆ ಮಾಡೋದ್ರಿಂದ ಏನೆಲ್ಲ ಲಾಭಗಳಿದೆ, ಯಾಕೆ ನಾವು ಮೊದಲಿಗೆ ಹೊಸ್ತಿಲು ಪೂಜೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಹೇಗೆ ಮಾಡ್ಕೋಬೇಕು ಸಿಂಪಲ್ಲಾಗಿ ಅಂತಲೂ ಕೂಡ ನಾನಿವತ್ತು ತಿಳಿಸ್ಕೊಡ್ತೀನಿ. ಸೊ ಹಾಗಿದ್ರೆ ಬನ್ನಿ ಇವತ್ತಿನ ಹೊಸ್ತಿಲು ಪೂಜೆ ಬಗ್ಗೆ ತಿಳ್ಕೊಳ್ಳೋಣ. Welcome back to my YouTube channel Suma Achar Kannada vlogs. So ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಮಗೆ ಹಿರಿಯರು ಹೇಳ್ಕೊಟ್ಟಿರುವಂಥ ಪಾಠ ಏನಂದರೆ, ಮೊದಲನೇ ಪಾಠ, ಸೊ ಬೆಳಿಗ್ಗೆ ಎದ್ದಿತ ಎದ್ದ ತಕ್ಷಣ ಗೃಹಿಣಿಯರು, ಮಹಿಳೆಯರು ಬಾಗಿಲು ತೊಳೆದು ನೀರು ಹಾಕಿ ರಂಗೋಲಿ ಬಿಡಿಸಿ ಹೊಸಲಿಗೆ ಹೊಸ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಬೇಕು ಅನ್ನೋದು ನಮ್ಮ ಹಿರಿಯರು ನಮಗೆ ಹೇಳ್ಕೊಟ್ಟಿರುವಂಥ ಒಂದು ಪಾಠ ಅಂತಲೇ ಹೇಳ್ಬೋದು. ಸೊ ಇದು ಮನೆಯಲ್ಲಿರುವಂಥ ಮದುವೆ ಆಗಿರುವಂಥ, ಮದುವೆ ಆಗಬೇಕಾಗಿರುವಂಥ ಹೆಣ್ಮಕ್ಳಿಗೆ ನಮ್ಮ ಹಿರಿಯರು ಹೇಳ್ಕೊಡುವಂಥ ಒಂದು ನೀತಿ ಪಾಠ. ಸೊ ಇದು ತುಂಬ ವರ್ಷಗಳಿಂದ, ತುಂಬ ಪುರಾಣಿಕ ಕಾಲದ ಕಾಲಗಳಿಂದನೂ ಇದು ನಡ್ಕೊಂಡುತ್ತಾ ಬಂದಿದೆ. ಯಾಕೆ ಆ ಥರ ಹೇಳ್ತಾರೆ, ಏನು ರೀಸನ್ ಇರ್ಬೋದು ಅನ್ನೋದು ಅಂತ ನಾವು ಕೇಳೋದಾದರೆ, ಬಟ್ ಈಗಿನ ಹೆಣ್ಮಕ್ಳಿಗೆ ಇದೆಲ್ಲ ಸ್ವಲ್ಪ ಗೊತ್ತಿರೋದಿಲ್ಲ. ಮನೇಲಿ ಅಪ್ಪ ಅಮ್ಮ ಅಮ್ಮ ಹೇಳ್ಕೊಟ್ಟಿರ್ತಾರೆ, ಸೊ ಅಜ್ಜಿ ತಾತಂದಿರಿದ್ರೆ ಹೇಳ್ಕೊಟ್ಟಿರ್ತಾರೆ. ಬಟ್ ಇಲ್ಲದೆ ಇರೋರಿಗೆ ಸೊ ಅದು ಇದ್ರ ಬಗ್ಗೆ ಗೊತ್ತಿರೋದಿಲ್ಲ. ಹಾಗಾಗಿ ನಾವು ಕೇಳಿ ತಿಳ್ಕೊಬೇಕಾಗತ್ತೆ, ಇಲ್ಲ ತಿಳ್ಕೊಂಡು ಮಾಡ್ಕೋಬೇಕಾಗತ್ತೆ, ಹೀಗೆ ಇರುತ್ತೆ. ಸೊ ಯಾಕೆ ಇಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಹೊಸ್ತಿಲು ಪೂಜೆಗೆ, ಮತ್ತು ಬಾಗಿಲು ತೊಳಿಬೇಕು, ರಂಗೋಲಿ ಹಾಕಬೇಕು ಯಾಕೆ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಾವು ಬೆಳಿಗ್ಗೆ ಎದ್ದು ಫಸ್ಟು ಮನೆ ಬಾಗಿಲಿಗೆ ನೀರು ಯಾಕೆ ಹಾಕಬೇಕು ಮತ್ತು ರಂಗೋಲಿ ಯಾಕೆ ಬಿಡಿಸ್ಬೇಕು ಅಂದರೆ, ನಾವು ಸೂರ್ಯ ಹುಟ್ಟೋದಕ್ಕೂ ಮುಂಚೆ ಸೊ ರೂ ಸೂರ್ಯನ ಆವಾಹನೆ ಮಾಡ್ಕೋಬೇಕು ಅಂದರೆ ಸೂರ್ಯನ ಸ್ವಾಗತ ಮಾಡ್ಕೋಬೇಕು ನಾವು ಬೆಳಗ್ಗೆ. ಸೊ ನಾವು ಸ್ವಾಗತ ಮಾಡ್ಕೋಬೇಕಾದ್ರೆ ನಮ್ಮ ಮನೆಯ ಬಾಗಿಲಲ್ಲಿ ರಂಗೋಲಿ ಅನ್ನೋದು ಇದ್ದರೆ ಸೊ ಅದು ರಂಗನ ಓಲೆ ಅಂತಲೂ ಕೂಡ ಅಂತಾರೆ. ಸೊ ರಂಗೋ ರಂಗೋಲಿನ ರಂಗೋನ ರಂಗನ ಓಲೆ ಅಂತಲೂ ಕೂಡ ಅಂತಾರೆ. ಸೊ ಆ ರಂಗನ ಓಲೆ ಸೂರ್ಯ ಹುಟ್ಟೋ ಸಮಯದಲ್ಲಿ ನಮ್ಮ ಮನೆ ಬಾಗಿಲಲ್ಲಿ ಇದ್ದರೆ ಸೊ ನಮ್ಮ ಮನೆ ನಮ್ಮ ಮನೆಯಲ್ಲಿ ಅಷ್ಟೈಶ್ವರ್ಯನೂ ವೃದ್ಧಿಯಾಗತ್ತೆ. ಸೊ ಸಮೃದ್ಧವಾಗಿ ಆ ಮನೆ ಸುಖ ಶಾಂತಿ ನೆಮ್ಮದಿಯಿಂದ ಇರುತ್ತೆ. ಸೊ ಸಕಲ ಐಶ್ವರ್ಯನೂ ಸಿಗುತ್ತೆ ಅನ್ನೋದು ಒಂದು ನಂಬಿಕೆ. ಸೊ ಹಾಗಾಗಿ ಸೂರ್ಯ ಉಡ ಹುಟ್ಟು ಬರೋಕ್ಕೂ ಮುಂಚೆ, ಅಂದರೆ ಸೂರ್ಯ ಸೂರ್ಯ ಉದಯ ಆಗೋಕ್ಕೂ ಮುಂಚೆ ನಾವು ಬಾಗಿಲಿಗೆ ರಂಗೋಲಿನ ಹಾಕಬೇಕು. ಬಾಗಿಲೆಲ್ಲ ತೊಳೆದು ರಂಗವಲ್ಲಿನ ಹಾಕಬೇಕು. ಸೊ ರಂಗೋಲಿನ ಬಿಡಿಸಿ ಸೂರ್ಯನ ಬರಮಾಡ್ಕೋಬೇಕು. ಸೊ ಅದಾದಮೇಲೆ ನಾವು ಹೊಸ್ತಿಲು ಪೂಜೆ ಏನಕ್ಕೆ ಮಾಡ್ತೀವಿ ಅನ್ನೋದಾದರೆ, ನಾವು ಎಲ್ಲ ಪೂಜೆ ಮಾಡ್ಕೊಳ್ಳೋದಕ್ಕೂ ಮುಂಚೆ ನಾವು ಹೊಸ್ತಿಲ ಪೂಜೆ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನಾವು ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಹೊಸ್ತಿಲು ಪೂಜೆ ಮಾಡೋದ್ರಿಂದ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ ಆಗುವಂಥದ್ದು ಹೊಸ್ತಿಲು. ಸೊ ಹೊಸ್ತಿಲಲ್ಲಿ ಮಹಾಲಕ್ಷ್ಮೀ ದೇವಿ ನೆಲೆಸಿರ್ತಾರೆ ಅಂತ ಕೂಡ ಹೇಳ್ತಾರೆ. ಸೊ ಹೊಸ್ತಿಲಲ್ಲಿ ಮಹಾಲಕ್ಷ್ಮೀ ದೇವಿ ಇರೋದ್ರಿಂದ ಫಸ್ಟು ನಾವು ಹೊಸ್ತಿಲಿಗೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ ಮತ್ತು ರಂಗ ರಂಗೋಲಿಯಿಂದ ರಂಗ್ ಚಿತ್ರಗಳನ್ನ ಬಿಡಿಸಿ ಮಹಾಲಕ್ಷ್ಮಿನ ಕುಡಿ ಖುಷಿಪಡಿಸ್ಬೇಕು. ಸೊ ಮಹಾಲಕ್ಷ್ಮಿ ಖುಷಿಯಾದರೆ ಖುಷಿ ಖುಷಿಯಾಗಿ ನಮ್ಮ ಮನೆಗೂ ಕೂಡ ಮಹಾಲಕ್ಷ್ಮಿ ಬರ್ತಾರೆ. ಸೊ ಮಹಾಲಕ್ಷ್ಮಿ ಬಲಗಾಲಿಟ್ಟು ಬರ್ತಾರೆ ಅನ್ನೋದೊಂದು ನಂಬಿಕೆ. ಸೊ ಹಾಗಾಗಿ ನಾವು ಹೊಸ್ತಿಲಿಗೆ ಮೊದಲಿಗೆ ನಾವು ಪೂಜೆ ಮಾಡ್ಕೋಬೇಕಾಗತ್ತೆ. ನಾವು ದೇವ್ರ ಮನೇಲಿ ಫಸ್ಟು ಪೂಜೆ ಮಾಡೋದಕ್ಕೂ ಮುಂಚೆ ಫಸ್ಟು ಹೊಸ್ತಿಲಿಗೆ ಪೂಜೆ ಮಾಡಬೇಕಾಗತ್ತೆ. ಸೊ ಹೊಸ್ತಿಲಿಗೆ ನಾವು ಪೂಜೆ ಮಾಡಿ ನಾವು ಮಹಾಲಕ್ಷ್ಮಿನ ಒಳಗಡೆ ಸ್ವಾಗತ ಮಾಡ್ಕೋಬೇಕಾಗತ್ತೆ. ಸೊ ಅವಾಗಿದ್ದಾಗ ಮಾತ್ರ ನಮ್ಮ ಮನೆಯಲ್ಲಿ ಅಷ್ಟೈಶ್ವರ್ಯನೂ ಪ್ರಾಪ್ತಿಯಾಗತ್ತೆ, ಹಾಗೆ ಧನ ಸಂಪತ್ತು ಪ್ರಾಪ್ತಿಯಾಗತ್ತೆ. ಸೊ ಹೀಗೆ ನಾವು ಹೊಸ್ತಿಲನ್ನು ಫಸ್ಟು ಪೂಜೆ ಮಾಡೋದ್ರಿಂದ ನಾವು ಒಳಗಡೆ ಲಕ್ಷ್ಮಿನ ಸ್ವಾಗತ ಮಾಡಿಕೊಂಡು ಆನಂತರ ದೇವ್ರ ಮನೆಯಲ್ಲಿ ನಾವು ಲಕ್ಷ್ಮೀ ಪೂಜೆನ ಮಾಡಬೇಕಾಗತ್ತೆ. ಸೊ ಲಕ್ಷ್ಮೀ ಪೂಜೆ ಮಾಡೋರಿಗೆ ಆಲ್ಮೋಸ್ಟ್ ಈ ವಿಷಯಗಳು ಗೊತ್ತಿರಬೇಕಾಗತ್ತೆ. ಸೊ ಮೊದಲಿಗೆ ನಾವು ಹೊಸ್ತಿಲಿಂದನೇ ಲಕ್ಷ್ಮಿನ ಬರ ಮಾಡ್ಕೊಳ್ಬೇಕಾಗತ್ತೆ. ಸೊ ಈಗ ನಾನು ರಂಗೋಲಿ ಎಲ್ಲ ಬಿಡಿಸಿ ಈಗ ಹೂವು ಇಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನಾನು ಸಿಂಪಲ್ಲಾಗಿ ಪೂ ಹೇಗೆ ಪೂಜೆ ಮಾಡ್ಕೋಬೇಕು ಅಂದರೆ ಜಸ್ಟ್ ನಾರ್ಮಲ್ಲು. ಸೊ ಲಕ್ಷ್ಮಿನ ಹೇಗೆ ಸ್ವಾಗತ ಮಾಡ್ಕೋಬೇಕು ಅಂದರೆ, ಸೊ ಫಸ್ಟು ಹೊಸ್ತಿಲಿಗೆ ನಾವು ಎಣ್ಣೆ ಹಾಕಿ ಬತ್ತಿ ಹಾಕಿ ದೀಪನ ಹಚ್ಚಬೇಕಾಗತ್ತೆ. ಎರಡು ದೀಪಗಳನ್ನ ಹಚ್ಚಿ ನಂತರ ಕಡ್ಡಿ ಹಚ್ಚಿ, ಅಂದರೆ ಗಂಧದ ಕಡ್ಡಿನ ಅಂಟಿಸಿ ಮತ್ತು ಕರ್ಪೂರನ ಅಂಟಿಸಿ ಪೂಜೆ ಮಾಡಿಕೊಂಡು ಲಕ್ಷ್ಮೀನ ನಾವು ಮನೆಗೆ ಬರ್ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ನಾವು ಫಸ್ಟು ಹೊಸ್ತಿಲಿಗೆ ಪೂಜೆ ಮಾಡ್ಕೋಬೇಕಾಗತ್ತೆ. ಸೊ ಇವಾಗಲೇ ಅಂತಲ್ಲ, ವರಮಹಾಲಕ್ಷ್ಮಿ ವ್ರತ ಮಾಡೋರು ಅಷ್ಟೇ, ಸೊ ವರಮಹಾಲಕ್ಷ್ಮಿ ಹಬ್ಬ ಮಾಡೋರು ಅಷ್ಟೇ. ಸೊ ನಾವು ಮನೆಯಲ್ಲಿ ವರಮಹಾಲಕ್ಷ್ಮಿನ ಕೂರ್ಸೋಕ್ಕೂ ಮುಂಚೆ ಮೊದಲು ಹೊಸ್ತಿಲಿಗೆ ಪೂಜೆ ಮಾಡಿ ಹೊಸ್ತಿಲಲ್ಲಿ ಮಹಾಲಕ್ಷ್ಮಿ ಇರ್ತಾರೆ. ಸೊ ಆ ಮಹಾಲಕ್ಷ್ಮಿನ ನಾವು ಒಳಗಡೆ ಸ್ವಾಗತ ಮಾಡಿಕೊಂಡು ಆ ನಂತರ ನಾವು ಮಹಾಲಕ್ಷ್ಮಿಗೆ ಪೂಜೆನ ಮಾಡಬೇಕಾಗತ್ತೆ. ಇದು ವ್ರತದ ನಿಯಮ ಅಂತಲೂ ಕೂಡ ಹೇಳ್ಬೋದು. ಸೊ ಫಸ್ಟಿಗೆ ನಾವು ಮಹಾಲಕ್ಷ್ಮಿ ವ್ರತ ಮಾಡ್ತೀವಿ, ಲಕ್ಷ್ಮೀ ವ್ರತ ಮಾಡ್ತೀವಿ ಅನ್ನೋ ನಾವು ಯಾವುದೇ ಅಷ್ಟಲಕ್ಷ್ಮಿಯರಲ್ಲಿ ನಾವು ಯಾವುದೇ ಲಕ್ಷ್ಮಿಯರ ವ್ರತ ಮಾಡಿದ್ರೂ ಕೂಡ ಫಸ್ಟು ನಾವು ಇಲ್ಲಿಂದನೇ ಶುರು ಮಾಡಬೇಕಾಗತ್ತೆ. ಸೊ ಇಲ್ಲಿಂದ ಶುರು ಮಾಡೋದ್ರಿಂದ ನಾವು ಮಾಡುವಂಥ ಪೂಜೆಗೆ ನಮಗೆ ಒಂದು ಪ್ರತಿಫಲ ಅನ್ನೋದು ಸಿಗುತ್ತೆ. ಸೊ ನಾವು ಏನೇ ಒಂದು ಹರಕೆ ಮಾಡಿಕೊಂಡು ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಿದ್ರು ಅದು ಬೇಗ ನೆರವೇರೋಕ್ಕೆ ಒಂದು ಕಾರಣ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನೀವು ಪೂಜೆ ಮಾಡೋಕ್ಕೂ ಮುಂಚೆ ಹೊಸ್ತಿಲನ್ನು ಮೊದಲಿಗೆ ಪೂಜೆ ಮಾಡ್ಕೊಳ್ಳಿ. ಸೊ ಪೂಜೆ ಮಾಡಿಕೊಂಡು ಮಹಾಲಕ್ಷ್ಮಿನ ಒಳಗಡೆ ಸ್ವಾಗತ ಮಾಡಿಕೊಂಡು ಆ ನಂತರ ಮನೆಯಲ್ಲಿ ನೀವು ದೀಪ ಅಂಟಿಸಿ ಕರ್ಪೂರ ಬೆಳಗಿ ಪೂಜೆನ ಮಾಡ್ಕೋಬೋದು. ಸೊ ಇದು ಮಹಾಲಕ್ಷ್ಮಿಯರ ಪೂಜೆಯ ನಿಯಮ ಆಗಿರುತ್ತೆ ಆಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದೆ, ಇಷ್ಟ ಆಗಿದೆ ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗಿದ್ರೆ ಬರಲಾ, ಬಾಯ್ ಸ್ನೇಹಿತರೆ, ಟೇಕ್ ಕೇರ್.